ಎಲ್ರಿಗೂ ನಮಸ್ಕಾರ. ನನ್ನ Goddess Energy kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವೀಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಇವತ್ತು ಮತ್ತೆ ನಾನು ಮಿತ್ಸ್ನ ಡಿಬಂಕ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನಿಮಗೆ ಯಾವುದಂತ ನಿಮ್ಗೆ ಆಲ್ರೆಡಿ ಥಂಬ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಇವತ್ತು ನಾನು ಯೂನಿವರ್ಸ್ ನಮಗೆ ಕೊಡುತ್ತಾ, ಡಿವೈನ್ ಟೈಮಿಂಗ್ ಎಕ್ಸಿಸ್ಟ್ ಆಗತ್ತಾ, ನಮ್ಮ ಲೈಫ್ ಪ್ರೀಡೆಸ್ಟಿಂದ, ಇದೆಲ್ಲದಕ್ಕೂ ಉತ್ತರನ ನಾನು ಈ ವಿಡಿಯೋದಲ್ಲೇ ನಿಮಗೆ ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೊನೆ ತನಕ ಈ ವಿಡಿಯೋ ನೋಡಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ಮೊದಲನೇದಾಗಿ, ಯೂನಿವರ್ಸ್ ನಮಗೆ ಕೊಡುತ್ತೆ. ಸೀರಿಯಸ್ಲಿ ನಿಮ್ಗೆ ಅನ್ಸುತ್ತಾ ಯೂನಿವರ್ಸ್ ನಮಗೆ ಕೊಡುತ್ತೆ ಅಂತ? ಯೂನಿವರ್ಸ್ ನಮಗೆ ಕೊಡಲ್ಲ. ನಮಗೇನೋ ಬೇಕಂತ ಅಂದರೆ ನಾವು ಮಾತ್ರ ಕೊಟ್ಕೊಳೋದು. ಅರ್ಥ ಆಯ್ತಾ? ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಮೊದಲು ವಿಡಿಯೋನ ಲೈಕ್ ಮಾಡಿ. Because ತುಂಬ ಜನ ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಇರಲ್ಲ. ಸೊ ದಯವಿಟ್ಟು ಹೋಗಿ ಫಸ್ಟು ವಿಡಿಯೋನ ಲೈಕ್ ಮಾಡಿ. ಮೊದಲನೇದಾಗಿ ಯೂನಿವರ್ಸ್ ನಿಮಗೆ ಕೊಡುತ್ತಾ, ಈ ಒಂದು ಮಿತ್ನ ನಾನು ಬ್ರೇಕ್ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ಜನ ಹೇಳೋದು ಕೇಳಿದ್ದೀರಾ, ಯೂನಿವರ್ಸ್ ನಮಗೆ ಕೊಡುತ್ತೆ, ಏನಾದರೂ ಬೇಕಿದ್ರೆ ಯೂನಿವರ್ಸ್ಗೆ ಪ್ರೇ ಮಾಡಿ, ಏನಾದರೂ ಬೇಕಿದ್ರೆ ಗಾಡ್ಗೆ ಪ್ರೇ ಮಾಡಿ, ಅದು ನಮಗೆ ಕೊಡುತ್ತೆ, ಯೂನಿವರ್ಸ್ ನಮಗೆ ಕೊಡುತ್ತೆ. ಯೂನಿವರ್ಸಿಗೆ ನೀವೇನೋ ಒಂದು ಡಿಸೈರ್ ಇದ್ದರೆ ಆ ಡಿಸೈರ್ನ ಬಿಟ್ಕೊಡಿ, ಅದು ಸರಿ ಅನಿಸಿದ್ರೆ ಯೂನಿವರ್ಸ್ ನಿಮಗೆ ಕೊಡುತ್ತೆ, ಇಲ್ಲ ಅಂತ ಅಂದರೆ ಕೊಡಲ್ಲ. ಈ ರೀತಿ ಎಷ್ಟೋ ವಿಷಯಗಳನ್ನ ನೀವು ಕೇಳಿರ್ತೀರ. But let's come to the fact, a real fact. Universe ನಿಮಗೆ ಕೊಡಲ್ಲ. ನಿಮಗೇನೋ ಬೇಕಂತ ಅಂದರೆ ಅದನ್ನು ನಿಮಗೆ ನೀವೇ ಕೊಟ್ಕೊಳ್ಬೇಕು. ಹೇಗೆ? ನಿಮ್ಮ ಥಾಟ್ಸಿಂದ, ನಿಮ್ಮ ಒಂದು ಮೈಂಡ್ಸೆಟ್ಟಿಂದ ನೀವು ನಿಮ್ಮ ಫೇವರಲ್ಲಿ ಥಿಂಕ್ ಮಾಡಿಕೊಂಡು, ಏನೋ ಒಂದು ಡಿಸೈರ್ ಇದೆ ನಮಗದು ಬೇಕು, ಅದು ಬೇಕು ಅಂತ ಅಂದರೆ ಆ ಡಿಸೈರ್ಗೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರಬೇಕು. ಆ ಪಾಸಿಟಿವ್ ಮೈಂಡ್ಸೆಟ್ ನಿಮಗೆ ಅದನ್ನು ನಿಮ್ಮ ಹತ್ರ ತರಿಸುತ್ತೆ.
It doesn't mean that universe ನಮಗೆ ಕೊಡುತ್ತೆ, ಯಾವುದೋ ಎಕ್ಸ್ಟರ್ನಲ್ ಸೋರ್ಸ್ ನಿಮಗೆ ಕೊಡುತ್ತೆ, ಏನೋ ಹೊರಗಡೆಯಿಂದ ಏನೋ ನಿಮಗೆ ಕೊಡ್ತಿದೆ ಅನ್ನೋ ಕಾನ್ಸೆಪ್ಟೇ ಇಲ್ಲ ಇಲ್ಲಿ. ನೀವು ನಿಮಗೆ ಕೊಡ್ಕೊತಾ ಇರೋದು. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಡಿವೈನ್ ಟೈಮಿಂಗ್ ಎಕ್ಸಿಸ್ಟ್ ಆಗುತ್ತಾ? ಏನೋ ಒಂದು ಆಗಬೇಕಂತ ಅಂದರೆ ಅದಕ್ಕೆ ಅಂದಂಥ ಒಂದು ಸಮಯ ಅಂತಿರುತ್ತೆ, ಅದು ಬರಬೇಕು. ಅದು ಬರೋ ತನಕ ನಾವು ಪೇಷನ್ಸ್ ಅಂತ ವೇಟ್ ಮಾಡಬೇಕು. ಎಲ್ಲಾನು ಒಂದು ಪರ್ಫೆಕ್ಟ್ ಡಿವೈನ್ ಟೈಮಿಂಗಲ್ಲಿ ಅನ್ಫೋಲ್ಡ್ ಆಗುತ್ತೆ. ಈ ರೀತಿ ಮಾತುಗಳನ್ನ ನೀವು ತುಂಬ ಸತಿ ಕೇಳಿರ್ತೀರ, but let me tell you the truth. ಈ ಒಂದು ವಿಷಯನ ನಮಗೆ ಹೇಳಬೇಕು, because it's not real. ನಿಮಗೇನೋ ಬೇಕಂದರೆ ಅದು ಯಾಕೆ ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ, because ನಿಮಗೆ ಅದ್ರ ಮೇಲೆ ಮೈಂಡ್ಸೆಟ್ ಖರಾಬ್ ಇದೆ, ಅದಕ್ಕೆ ನಿಮಗೆ ಆ ವಸ್ತು ನಿಮ್ಮ ಹತ್ರ ಇಲ್ಲ. It doesn't mean that universe ಒಂದು ಪರ್ಫೆಕ್ಟ್ ಟೈಮಿಂಗ್ಸ್ನ ಇಟ್ಟಿದೆ, ಆ ಪರ್ಫೆಕ್ಟ್ ಟೈಮಿಂಗಲ್ಲೇ ಅದು ನಿಮ್ಮ ಹತ್ರ ಬರುತ್ತೆ ಅನ್ನೋ ಯಾವ ಕಾನ್ಸೆಪ್ಟು ಇಲ್ಲ. Just it's a myth and it's just a thought. Like ಏನು ಅದು ನಿಮಗೆ ಒಂದು ವೇಟಿಂಗ್ ಗೇಮಲ್ಲಿ ಹಾಕುತ್ತೆ. ಏನಂತ ಅಂದರೆ, ಓಕೆ ಮೇ ಬಿ ಇವತ್ತು ನಾನೇನೋ ಡಿಸೈರ್ ಮಾಡ್ತಿದ್ದೀನಿ, ಇದನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಈಗ ಇದು ಬರ್ತಿಲ್ಲ ನನ್ನ ಹತ್ರ ಅಂದರೆ ಮೇ ಬಿ ಇದಕ್ಕೆ ಯಾವುದೋ ರೈಟ್ ಟೈಮ್ ಇದೆ, ಸೊ ಆ ರೈಟ್ ಟೈಮಲ್ಲಿ ಇದು ಬರುತ್ತೆ. ಈ ರೀತಿ right time, right time, divine timing, divine timing ಅಂತ ಕಾಯ್ಕೊತ ಅದು ಬರೋದನ್ನ ನೀವು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಿದ್ದೀರಾ. I means ನಿನ್ನ ಲೈಕ್ ಅದು ಇವತ್ತು ಬರೋ ಥರ ಆದರೆ ಅದು ನಿನ್ನ ಓಹ್ ಇಲ್ಲ ಇದು ಕರೆಕ್ಟ್ ಪರ್ಫೆಕ್ಟ್ ಡಿವೈನ್ ಟೈಮಿಂಗ್ ಅಂತಿದೆ, ಆ ಡಿವೈನ್ ಟೈಮಿಂಗಲ್ಲಿ ಮಾತ್ರ ಇದು ಬರುತ್ತೆ, ಸೊ ಅದಕ್ಕೋಸ್ಕರ ನಾನು ವೇಟ್ ಮಾಡ್ತೀನಿ. ಸೊ ನನಗೆ ಯಾವ ಟೈಮಲ್ಲಿ ಯಾವ ರೈಟ್ ಅಂತ ಆ ಯೂನಿವರ್ಸಿಗೆ ಗೊತ್ತಿದೆ, ಆ ಟೈಮಲ್ಲಿ ಯೂನಿವರ್ಸ್ ನನಗೆ ಪ್ರೊವೈಡ್ ಮಾಡುತ್ತೆ. It's completely crap, bullshit. ಅರ್ಥ ಆಯ್ತಾ? ಆ ಥರ ಏನೂ ಇಲ್ಲ. ಇವತ್ತೇ ಈ ದಿನಾನೇ ರೈಟ್ ಟೈಮಿಂಗ್. ಸೊ ನೀವು ಡಿಸೈಡ್ ಮಾಡೋದು, ಓಕೆ ಇದು ನನಗೆ ಈಗ ಬೇಕು, ನನಗೇನೇ ಆಗಲಿ ಇದು ನನಗೆ ಈಗ ಬೇಕು, ಈಗ ನನಗಿದು ಸಿಗುತ್ತೆ, that's all. ಈಗ ನನ್ನ ಹತ್ರ ಇದೆ, that's all. ಇದನ್ನು ನೀವು ಕ್ಲೇಮ್ ಮಾಡಿ ಅದು ಆವಾಗಲೇ ನಿಮ್ಮ ಹತ್ರ ಬರುತ್ತೆ. ಯಾವ ಡಿವೈನ್ ಟೈಮಿಂಗ್ ಅಂತ ಇಲ್ಲ, just it's a myth. First of all ಟೈಮಿಂಗ್ಸೇ exist ಇಲ್ಲ. ನೀನು ಡಿವೈನ್ ಟೈಮಿಂಗ್ ಬೇರೆ, ಅದರಲ್ಲಿ ನಿಮಗೆ ಎಕ್ಸಿಸ್ಟ್ ಆಗೋದೇನಿದ್ರು ನಾವು ಮಾತ್ರ. ಸೊ ನಿಮ್ಗೆ ಏನೇ ಸಿಕ್ಕಿದ್ರೂ ಕೂಡ ಅದು ಈಗ ಮಾತ್ರ ಸಿಗಬೇಕು, ಅದಕ್ಕೆ ಇನ್ಯಾವ ಬೇರೆ ಟೈಮಿಂಗ್ಸು ಇಲ್ಲ. ಫಸ್ಟ್ ಆಫ್ ಆಲ್ ಟೈಮಿಂಗ್ ಅನ್ನೋ ಕಾನ್ಸೆಪ್ಟ್ ಹ್ಯೂಮನ್ ಮೈಂಡಿಗೆ ಅರ್ಥ ಆಗಲಿ ಅಂತ ಮಾಡಿರೋದು. ಟೈಮಿಂಗ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಅದು ನಮಗೆ ಅರ್ಥ ಆಗಲಿ, ನಾವು ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ನಮಗೆ ಕಾಂಪ್ರಹೆಂಡ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೆ ಟೈಮಿಂಗ್ ಅನ್ನೋ ಕಾನ್ಸೆಪ್ಟ್ ಇರೋದು. ಫಸ್ಟ್ ಆಫ್ ಆಲ್ ಟೈಮಿಂಗ್ಸೇ ಅನ್ನೋದಿಲ್ಲ, ಏನಿದ್ರು ಈಗ ಮಾತ್ರ, ಈಗ ಪ್ರೆಸೆಂಟ್ ನಾವು ಈಗ ಮಾತ್ರ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. So whatever you conclude, ಈಗ ನನ್ನ ಹತ್ರ ಇದೆ ಅಂತ ಇದೆ, that's all, ಅಷ್ಟೇ. ನೋ ಡಿವೈನ್ ಟೈಮಿಂಗ್ ಅನ್ನೋದು ಯಾವುದೂ ಅಲ್ಲ. ಆ್ಯಂಡ್ ಇನ್ನೊಂದು ಕೇಳಿದ್ದೀನಿ, ಯೂನಿವರ್ಸಿಗೆ ಇಷ್ಟ ಆದರೆ ಅದು ನಮಗೆ ಒಳ್ಳೇದಾಗಿದ್ರೆ ಅದು ಅದನ್ನು ನಮಗೆ ತಂದುಕೊಡುತ್ತೆ, ಇಲ್ಲ ಅಂತ ಅಂದರೆ ಇಲ್ಲ. ಇದೆಲ್ಲ ಕ್ರ್ಯಾಪ್, ಇದನ್ನೆಲ್ಲ ತೊಗೊಂಡೋಗಿ ಡಸ್ಟ್ಬಿನಿಗೆ ಬಿಸಾಕಿ, ಓಕೆನಾ? ಆ ಥರ ಏನಿಲ್ಲ. ಆ ಥರ ಇದ್ದಿದ್ರೆ Like how how ಎಷ್ಟೊಂದು ಜನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? ಲೈಕ್ you know ಯೂನಿವರ್ಸ್ಗೆ ರೈಟ್ ಅಂದರೆ ಕೊಡುತ್ತೆ, ರಾಂಗ್ ಅಂದರೆ ಕೊಡಲ್ಲ. ಸೊ ನಿಂಗೇನೋ ಸಿಕ್ಕಿಲ್ಲ, it's because ನಿನಗದು ಒಳ್ಳೇದಲ್ಲ, ನಿನಗೇನಕ್ಕೂ ಒಳ್ಳೇದಲ್ಲ, ಅದಕ್ಕೆ ಅದು ನಿನಗೆ ಸಿಕ್ಕಿಲ್ಲ. ನೋ ನೋ ನೋ, ಅದು ಸಿಕ್ಕಿಲ್ಲ because ನಿನಗೆ ಅದ್ರ ಮೇಲೆ ರೆಸಿಸ್ಟೆನ್ಸ್ ಇದೆ. ಅದು ಸಿಕ್ಕಿಲ್ಲ because ನಿನಗೆ ಅದ್ರ ಮೇಲೆ ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಅದಕ್ಕೆ ಸಿಕ್ಕಿಲ್ಲ. ಆ ಲಿಮಿಟಿಂಗ್ ಬಿಲೀಫ್ ಮೇಲೆ ವರ್ಕ್ ಮಾಡು, ಆ ರೆಸಿಸ್ಟೆನ್ಸ್ ಮೇಲೆ ವರ್ಕ್ ಮಾಡು, ಅದು ನಿನಗೆ ಸಿಗತ್ತೆ. That's all. Universe ನಿಮಗೆ ಕೊಡಲ್ಲ, ಅದು ನನಗೆ ರೈಟ್ ಇಲ್ಲ, ಇದು ನನಗೆ ರಾಂಗ್, ಆ ಥರ ಯಾವುದೂ ಇಲ್ಲ. ನೀವೇನು ಅನ್ಕೊಂತೀರೋ that's ultimate. ನೀವೇನು ಅನ್ಕೊಂತೀರೋ ಅದು ಮಾತ್ರ ಇಲ್ಲಿ ultimate. So next come to the point, predestiny. ನೋಡಿ, ನೀವು ನಿಮ್ಮ ಲೈಫ್ನ creator. There is no one who is created your life before your existence. ಅರ್ಥ ಆಯ್ತಾ? ನೀವು ಭೂಮಿಗೆ ಬರೋದಕ್ಕಿಂತ ಮುಂಚೆ ನಿಮ್ಮ ಜೀವನ ಹೇಗಿರಬೇಕು, ನೀವು ಹೀಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ಯಾರು ಕೂಡ ನಿಮ್ಮ ಹಣೆಲ್ಲಾಗಲಿ ಎಲ್ಲೋ ಆಗಲಿ ಬರ್ದು ಕಳಿಸಿಲ್ಲ. ನೀವೇನು ಕಂಪ್ಲೀಟ್ಲಿ ಎಲ್ಲ ಎಕ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಲ್ಲ, ಅದೆಲ್ಲ ನಿಮಗೆ ಬಿಟ್ಟಿದ್ದು, ನಿಮ್ಮ ಥಾಟ್ಸಿಗೆ ಬಿಟ್ಟಿದ್ದು. ಫಸ್ಟ್ ಆಫ್ ಆಲ್, ಈ ಪ್ರೀ ಡೆಸ್ಟಿನಿ, ಮುಂದೆ ಯಾರು ಹಿಂಗೆ ಲೈಕ್ ನಿಮ್ಮ ಫೇಟ್ ಆಲ್ರೆಡಿ ಬರ್ದಾಗಿದೆ, ನೀನು ಡೆಸ್ಟಿನ್ಡ್, ಸೊ ನಿನ್ನ ಲೈಫಲ್ಲಿ ಹೀಗೆ ಆಗಬೇಕು, ಪ್ರತಿಯೊಂದು ಮೂಮೆಂಟು ಹೀಗೆ ಹೋಗಬೇಕು, ಇವ್ರು ಸಿಗಬೇಕು, ಅವ್ರು ಸಿಗಬೇಕು, ಅವ್ರು ಸಿಗ್ಬೇಕಂತಿದ್ರೆ ಸಿಗ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಸೊ ಈ ಕಾನ್ಸೆಪ್ಟ್ ಎಲ್ಲ completely bullshit. First of all, ಯಾರು ನಿಮ್ಮ ಡೆಸ್ಟಿನಿನ ಬರ್ದಿಲ್ಲ. I accept god ನಮ್ಮನ್ನು ಕ್ರಿಯೇಟ್ ಮಾಡಿದ್ದಾನೆ ಅಂತ ನಾನು ಒಪ್ಕೊತೀನಿ, ಅದರಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ದೇವರು ನಮ್ಮ ಲೈಫ್ನ ಕ್ರಿಯೇಟ್ ಮಾಡಿಲ್ಲ, ಅರ್ಥ ಆಯ್ತಾ? ನಮ್ಮನ್ನ ಕ್ರಿಯೇಟ್ ಮಾಡಿದ್ದಾನೆ, ಬಟ್ ನಮ್ಮ ಲೈಫ್ನ ಕ್ರಿಯೇಟರ್ ನಾವೇ, ಅರ್ಥ ಆಯ್ತಾ? We are the creators of our life and ನಾವಿಲ್ಲಿ ಪ್ರತಿಯೊಂದು ಮೂಮೆಂಟ್ನು ಕೂಡ ಡಿಸೈಡ್ ಮಾಡ್ತೀವಿ. ಬೈ the way, ನಿಮ್ಮ ಮನಸ್ಸು, ನಿಮ್ಮ ದೇಹ ಎರಡೂ ಡಿಸೈನ್ ಆಗಿರೋದು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಅಂತ. ಆ್ಯಂಡ್ ನಿಮ್ಮ ಡಿಫಾಲ್ಟ್ ಮೋಡ್, ಡಿಫಾಲ್ಟ್ ಅಂದರೆ ಯಾವಾಗಲೂ ಕಂಟಿನ್ಯೂಸ್, ನಾನ್ ಸ್ಟಾಪ್. ಹೇಗೆ ನಿಮ್ಮ ಐ ಕೆಲಸ ನೋಡೋದು, ಓಕೆ, ಅದೇ ರೀತಿ ನಿಮ್ಮ ಕೆಲಸ, ನಿಮ್ಮ ಮೈಂಡ್ನ ಕೆಲಸ ಮ್ಯಾನಿಫೆಸ್ಟ್ ಮಾಡೋದು. By the way, it's your default mode. ಅಂದರೆ ಯಾವಾಗಲೂ ನೋ ಮ್ಯಾಟರ್ ನೀವದು ಅವೇರಿದ್ದೀರೋ ಇಲ್ವೋ, ನೋ ಮ್ಯಾಟರ್ what, ನೀವು ಯಾವಾಗಲೂ ಕೂಡ ಕಂಟಿನ್ಯೂಸ್ ಆಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರ. ನಿಮಗೆ ಗೊತ್ತಿದೆ ಅನ್ನೋದು ಮ್ಯಾಟ್ರ್ ಆಗಲ್ಲ, ಗೊತ್ತಿಲ್ಲ ಅನ್ನೋದು ಮ್ಯಾಟ್ರ್ ಆಗಲ್ಲ, ಓಕೆ? ನಿಮ್ಮ ಥಾಟ್ಸಿಂದ, ನಿಮ್ಮ ಅಸಂಪ್ಷನ್ಸಿಂದ ನೀವು ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಜಸ್ಟ್ because ನನಗಿಷ್ಟ ಇಲ್ಲ, ನಾನು ಮ್ಯಾನಿಫೆಸ್ಟೇಷನ್ನ ಸ್ಟಾಪ್ ಮಾಡಿಬಿಡ್ತೀನಿ, ನನಗೆ ಮೂಡಿಲ್ಲ, ನಾನು ಮ್ಯಾನಿಫೆಸ್ಟ್ ಮಾಡಲ್ಲ, ಈ ಕಾನ್ಸೆಪ್ಟ್ನ ಸೈಡಿಗೆ ತೆಗೆದಿಟ್ಬಿಡ್ತೀನಿ, ಜಸ್ಟ್ ನೀವು ಆ ಥರ ಮಾಡ್ತಿದ್ದೀರಾ ಅಂದ ತಕ್ಷಣ ಮ್ಯಾನಿಫೆಸ್ಟ್ ಆಗೋಗೋದು ನಿಂತು ಹೋಗ್ಬಿಡಲ್ಲ, ಸ್ಟಾಪ್ ಆಗಿಬಿಡಲ್ಲ. ಬೈ the way, ನಿಮ್ಮ ಥಾಟ್ಸ್ ಮೇಲೆ ಅದು ಸ್ಟಿಲ್ ಮ್ಯಾನಿಫೆಸ್ಟ್ ಆಗ್ತಾನೆ ಇರುತ್ತೆ. ಅಬ್ಸರ್ವ್ ಮಾಡಿ, ನೀವೇ ಅಬ್ಸರ್ವ್ ಮಾಡಿ ನಿಮ್ಮ ಲೈಫಲ್ಲಿ ಇವತ್ತೇನೇ ಆಗಿದ್ರು ಕೂಡ ಪ್ರತಿ areas of your life just observe. ನೀವು ಅದ್ರ ಮೇಲೆ ಏನು ಥಾಟ್ಸ್ ಇಟ್ಕೊಂಡಿದ್ರಿ ಅದು ಮಾತ್ರ ಇವಾಗ ನಿಮ್ಮ ಕಣ್ಮುಂದೆ ಆಗಿದೆ. Don't say ನಾನು ಈ ಥರ ಥಿಂಕ್ ಮಾಡಿರಲಿಲ್ಲ ಬಟ್ ಆದರೂ ಆಗಿದೆ. ನೋ ವೇ, ನೀವೆಲ್ಲೋ ಒಂದು ವೇಲಿ ಯಾವುದೋ ಒಂದು ರೀತಿಯಲ್ಲಿ ಅದನ್ನು ಥಿಂಕ್ ಮಾಡಿರ್ತೀರ, ಅದಕ್ಕೆ ಇವತ್ತು ಅದು ನಿಮ್ಮ ಲೈಫಲ್ಲಿ ನಡೆದಿದೆ. ಆ್ಯಂಡ್ ಇದು ಮುಂದೆ ಆಗೋದು ಕೂಡ ನಿಮ್ಮ ಥಿಂಕಿಂಗ್ ಮೇಲೆ, ನಿಮ್ಮ ಅಸಂಪ್ಷನ್ ಮೇಲೆ. ಜಸ್ಟ್ because ನೀವು ಯಾವುದೋ ಹೊರಗಡೆ ಇರೋ ಯೂನಿವರ್ಸ್ನ ನಂಬ್ತೀರಾ, ಜಸ್ಟ್ because ಯಾವುದೋ ಹೊರಗಡೆ ಇರೋ ಗಾಡ್ನ ಪ್ರೇ ಮಾಡ್ತೀರಾ, ಗಾಡ್ ನನ್ನ ಲೈಫ್ನ ನೋಡ್ಕೊಂಡು ಹೋಗ್ತಾನೆ. ಎಸ್, ಗಾಡ್ ನಿಮ್ಮ ಲೈಫ್ನ ನೋಡ್ಕೊಂಡು ಹೋಗ್ತಾನೆ. ಹಾಫ್ ನೀವು ಹೇಗೆ ಥಿಂಕ್ ಮಾಡ್ತೀರಾ ಹಾಗೆ ನೋಡಿ. ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡೋದು ಗಾಡ್ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡ್ಕೊಳೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ ನೀವು ನಿಮ್ಮ ರೆಸ್ಪಾನ್ಸಿಬಿಲಿಟಿನ ಯಾವುದೋ ಒಂದು ಲೈಕ್ ಗಾಡ್ ಹೊರಗಡೆ ಇರೋ ಸೋರ್ಸಿಗೆ ಕೊಡ್ತಿದ್ದೀರಾ ಅಂತಂದರೆ ಫಸ್ಟ್ ಆಫ್ ಆಲ್ ಥಿಂಕಿಂಗ್ ನಿಮ್ಮಿಂದ ಬೇರೆ ಯಾರು ಗಾಡ್ ಅನ್ನೋದು it's a completely crap ಆಯಿತಾ? Because ನಿಮ್ಮಿಂದ ಬೇರೆ ಯಾರೂ ಅಲ್ಲ ಗಾಡ್, ಓಕೆ? ನೀವೇ God, okay? Just come to the awareness, ನೀವೇ ಗಾಡ್. ಹೊರಗಡೆ ಇರೋರು ಯಾರು ನಿಮಗೆ ಲೈಫ್ ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡ್ತಾರೆ, ನಿಮ್ಮ ಲೈಫ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ, it's completely a myth, okay? ಯಾರು ನಿಮ್ಮನ್ನು ಕಂಟ್ರೋಲ್ ಮಾಡ್ತಿಲ್ಲ, ಯಾವ ಒಂದು ಎನರ್ಜಿನೂ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿಲ್ಲ, ಯಾವ ಏಂಜಲ್ಸು ನಿಮ್ಮನ್ನ ಕಂಟ್ರೋಲ್ ಮಾಡ್ತಿಲ್ಲ, ಯಾವ ಗಾಡು ಕೂಡ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿಲ್ಲ. ಯಾವ ಹೊರಗಡೆ ಯಾವ astrology, numerology, tarot cards, whatever ಯಾರೇನೇ predict ಮಾಡಿದ್ರು it's their prediction and not yours. ನಿಮ್ಮ ಲೈಫ್ ಹೋಗೋದು ನಿಮ್ಮ ಮೇಲೆ. You know the power of suggestions. ನಿಮಗೆ ಗೊತ್ತಿದೆಯಾ, ಯಾರೋ ಒಬ್ರು ಏನೋ ಒಂದು ಹೇಳ್ತಾರೆ ಅಂದರೆ it's nothing but a suggestion to you, right? ಒಂದು ಅಫರ್ಮೇಷನ್, ಓಕೆ? ಅವ್ರು ಹೇಳಿದ್ನ ನೀವು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ನಿಮ್ಮ ಲೈಫ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಹೇಗೆ ಹಿಪ್ನೋಸಿಸ್ ವರ್ಕ್ ಆಗುತ್ತೆ? ಯಾರೋ ಒಬ್ರು ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ನ ನೀವು ಕೇಳಿಸ್ಕೊಂತೀರಾ, ಅಕ್ಸೆಪ್ಟ್ ಮಾಡ್ಕೊತೀರಾ, ಆ್ಯಂಡ್ ಅದಕ್ಕೆ ಅದು ವರ್ಕ್ ಆಗ್ತಾದೆ ಹೊತ್ತು ಜಸ್ಟ್ because ಇಲ್ಲಾಂದರೆ ನಿಮ್ಮನ್ನು ಯಾರು ಹಿಪ್ನೋ ಹಿಪ್ನೋಸಿಸ್ ಮಾಡೋದಕ್ಕಾಗಲ್ಲ, okay? You are just listening to people. ಹೊರಗಡೆ ಇರೋ ಜನರನ್ನ ಕೇಳಿಸ್ಕೊತಾ ಇದ್ದೀರಾ, ಏನು ಹೇಳ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀರಾ, ಆ್ಯಂಡ್ ಯಾ ಅದೇ ನನ್ನ ರಿಯಾಲಿಟಿ ಅಂತ ಫಿಕ್ಸ್ ಆಗಿಬಿಡ್ತೀರಾ. ಎಲ್ಲೋ ಹೋಗ್ತೀರಾ, ಏನೋ ಪ್ರಿಡಿಕ್ಟ್ ಮಾಡ್ತಾರೆ, yeah it's true, accept accept ಮಾಡ್ಕೊತೀರಾ and ಅದನ್ನು ನಿಮ್ಮ ಲೈಫಲ್ಲಿ ನೋಡ್ತಾ ಹೋಗ್ತೀರಾ. ಇನ್ಯಾರೋ ಏನೋ ಹೇಳ್ತಾರೆ, ಇನ್ಯಾರೋ ಏನೋ ಹೇಳ್ತಾರೆ. ಆ್ಯಂಡ್ ಎಕ್ಸ್ಪೆಷಲಿ ಈ ಮಾಟ ಮಂತ್ರ ಕಾನ್ಸೆಪ್ಟ್ ಬಂದರೆ, ಲೈಕ್ ನಿಮಗೆ ಮಾಟ ಮಂತ್ರ ಆಗಿದೆ, ನಿಮಗೆ ಲೈಕ್ ಈ ಥರ ಅಫೆಕ್ಟ್ ಆಗ್ತಿದೆ because ಈ ಥರ ನಿಮ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಯಾ ಈ ಥರ ಯಾರೋ ಮಾಡಿಸಿದ್ದಾರೆ, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಜಸ್ಟ್ ನೋಡ್ತಾ ಹೋಗ್ತೀರಾ, ಓಕೆ ಈ ಥರ ಆಗಿದೆ ಅನ್ನೋದಕ್ಕೆ ಪ್ರೂಫ್ಸ್ನ ನೋಡ್ತಾ ಹೋಗ್ತೀರಾ. ನೋಡಿ, ನಿಮ್ಮ mind proof producing machine. So whatever you say, ನೀವೇನು ಹೇಳ್ತೀರಾ ಅದನ್ನು ಅದು ತೋರಿಸೇ ತೋರಿಸುತ್ತೆ. ನೀವು ಅದನ್ನು ನಂಬಿ, ನೀವು ಅದನ್ನು ಬಿಡಿ, ಬಟ್ ನೀವೇನು ನಿಮಗೆ ನೀವು ರಿಪೀಟೆಡ್ಲಿ ಹೇಳ್ಕೊತಿರ್ತೀರೋ ಅದನ್ನಷ್ಟೇ ಅದು ತೋರ್ಸೋಕ್ಕೆ ಸಾಧ್ಯ. ಮೈಂಡ್ ಹೀಗೆ ವರ್ಕ್ ಆಗೋದು, ನಿಮ್ಮ ಬಾಡಿ, ಲೈಕ್ ಎವ್ರಿಥಿಂಗ್. ಓಕೆ, ನಾನು just want to say I I am not talking about any other concepts except the way your mind works. ಅರ್ಥ ಆಯ್ತಾ? ನಿಮ್ಮ ಮನಸ್ಸು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಮಾತ್ರ ನಾನು ಇಲ್ಲಿ ಮಾತಾಡ್ತಿದ್ದೀನಿ. ಅದು ಬಿಟ್ಟು ನಿನ್ನ ಹೊರಗಡೆ ಯಾವ ಕಾನ್ಸೆಪ್ಟು ತಂದು ಇಲ್ಲಿ ನಾನು ಮಾತಾಡ್ತಿಲ್ಲ. ಅರ್ಥ ಮಾಡ್ಕೊಳ್ಳಿ, nothing is predestined. ನೀವು ಇಲ್ಲಿ ಬಂದಿದ್ದೀರಾ because you choose yourself. ನಾನು ಇಲ್ಲಿ ಹೋಗ್ತೀನಿ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಈ ಲೈಫ್ ಅರ್ಥ ಮೇಲೆ ನನ್ನ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ. You came here with your own choice. ನಿಮ್ಮ ಒಂದು ಓನ್ ಚಾಯ್ಸ್ ಇಂದ ಇಲ್ಲಿ ಬಂದಿದ್ದೀರಾ ನೀವು. ಆ್ಯಂಡ್ ನೀವು ಇಲ್ಲಿ ಏನೇ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರು ನಿಮ್ಮ ಥಾಟ್ಸ್ನ ಮೇಲೆ ಅಷ್ಟೇ. ಆ್ಯಂಡ್ ಎಸ್, ಇಲ್ಲ ನನಗೆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ, ನಾನು ಮ್ಯಾನಿಫೆಸ್ಟೇಷನ್ ಮಾಡಲ್ಲ, what you are doing? ಒಂದು ಒಳ್ಳೆ ಮೈಂಡ್ಸೆಟ್ ನಿಮ್ಮನ್ನು ಸೇವ್ ಮಾಡುತ್ತೆ. ಆ ಮೈಂಡ್ಸೆಟ್ಟಿಂದ ನೀವು ದೂರ ಹೋಗ್ತಿದ್ದೀರ ಅಷ್ಟೇ. ನೋ, ಬೀಯಿಂಗ್ ಅವೇರ್, ನನ್ನ ಲೈಫ್ನ ನಾನೇ ಕ್ರಿಯೇಟರ್ ಅನ್ನೋ ಅವೇರ್ನೆಸ್ ಇದೆಯಲ್ಲ, ಅದು ನಿಮ್ಮ ಲೈಫಲ್ಲಿ ಎಲ್ಲನೂ ಚೇಂಜ್ ಮಾಡುತ್ತೆ, ಕಂಪ್ಲೀಟ್ಲಿ ಎಲ್ಲನೂ ಚೇಂಜ್ ಮಾಡುತ್ತೆ. ಈ ಒಂದು ಫ್ಯಾಕ್ಟ್ ನೀವು ಹೇಳ್ತಿರ್ತೀರ ನನ್ನ ಲೈಫಲ್ಲಿ ಇದು ಆಗಲ್ಲ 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 ಅಂತ, and you see proof of it. ಅದು ಆಗದೆ ಇರೋ ಪ್ರೂಫ್ಸ್ನ ನೀವು ನೋಡ್ತೀರಾ, ಆಗುತ್ತೆ ಆಗುತ್ತೆ ಆಗುತ್ತೆ, ಅದಾಗೋ ಪ್ರೂಫ್ನ ನೀವು ನೋಡ್ತೀರಾ. ಜಸ್ಟ್ ಎಲ್ಲ ನಿಮ್ಮ ಕಮ್ಯಾಂಡ್ ಅಷ್ಟೇ. ನೀವು ಕಮ್ಯಾಂಡ್ ಮಾಡ್ತಿದ್ದೀರಾ ಆ್ಯಂಡ್ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ. Don't believe the traps. Universe ನಿಮಗೆ ಕೊಡಲ್ಲ. ಇದನ್ನು ಸಾವಿರ ಸತಿ ಹೇಳಿದ್ದೀನಿ ನಾನು, ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಯೂನಿವರ್ಸ್ ಕೊಡ್ತಿಲ್ಲ, ಎಕ್ಸ್ಟರ್ನಲ್ ಸೋರ್ಸ್ ಕೊಡ್ತಿಲ್ಲ, ಏಂಜಲ್ಸ್ ಕೊಡ್ತಿಲ್ಲ, ಇನ್ಯಾರೋ ಕೊಡ್ತಿಲ್ಲ. No no watching numbers, angel numbers ನಾವು ವಾಚ್ ಮಾಡಬೇಡಿ. Because ನೀವು ಒಂದು ನಂಬರ್ ಮೇಲೆ ಫೋಕಸ್ ಮಾಡ್ತೀರಾ, ಎಸ್ ಈ ನಂಬರ್ ನಂಗೆ ಕಾಣಿಸುತ್ತೆ ಕಾಣಿಸುತ್ತೆ ಅನ್ಕೊಂತೀರಾ, ಏಂಜಲ್ ಸೈನ್ಸ್ ಅನ್ಕೊಂತೀರಾ, ಆ್ಯಂಡ್ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಬ್ಸರ್ವ್ ಮಾಡಿ ಒಂದ್ಸತಿ ಏಂಜಲ್ ನಂಬರ್ಸ್ನ ಥಿಂಕ್ ಮಾಡಿ, okay angel numbers one one ಅಂದರೆ ಈ ಥರ, ಟು ಟು ಅಂದರೆ ಒಂದು ಸ್ವಲ್ಪ ಏಂಜಲ್ ಏಂಜಲ್ ನಂಬರ್ಸ್ ಮೇಲೆ ರಿಸರ್ಚ್ ಮಾಡಿ. ಓಕೆ, ಅಲ್ಲಿ ತನಕ ನಿಮ್ಗೆ ಏಂಜಲ್ ನಂಬರ್ಸೇ ಕಾಣಿಸ್ತಿರಲ್ಲ. But once you started researching angel numbers, ನಿಮ್ಮ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಂಬರ್ಸ್ ಕಾಣ್ತಾ ಹೋಗುತ್ತೆ. And you believe that angels are showing you numbers ಅಂತ. ಓಕೆ, ಆ್ಯಂಡ್ you believe ನಿಮ್ಮ ಲೈಫ್ನ ಯಾರೋ ಕಂಟ್ರೋಲ್ ಮಾಡ್ತಿದ್ದಾರೆ, ಯಾರೋ ಏನೋ ಹೇಳ್ತಿದ್ದಾರೆ, ನೀವು ಅದನ್ನು ನಂಬಬೇಕು, ಯಾರೋ ಏನೋ ಇದೇನು ಕಮ್ಯಾಂಡ್ ಮಾಡ್ತಾರೆ, ಅದನ್ನು ನೀವು ನಂಬಬೇಕು, ಬಿಲೀವ್ ಮಾಡಬೇಕು. I don't know, ನೀವು ಟ್ರ್ಯಾಪಲ್ಲಿದ್ದೀರಾ, ಆ ಟ್ರ್ಯಾಪ್ನ ಮಾತ್ರ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ. ಅದರಿಂದ ಹೊರಗಡೆ ಬನ್ನಿ, ದಯವಿಟ್ಟು ಬೇಗ ಹೊರಗಡೆ ಬನ್ನಿ. It's A illusion. ಈ ಇಲ್ಯೂಷನಲ್ಲಿ ಇನ್ನೊಂಚೂರು ಇಲ್ಯೂಷನ್ ಕ್ರಿಯೇಟ್ ಮಾಡಿಕೊಂಡು ಒದ್ದಾಡೋದು ಬೇಡ. Come out of this trap. ಈ ಟ್ರ್ಯಾಪಿಂದ ಹೊರಗಡೆ ಬನ್ನಿ. ಫಸ್ಟ್ ಆಫ್ ಆಲ್, ಯೂನಿವರ್ಸ್ ನಿಮಗೆ ಕೊಡಲ್ಲ. ನಿಮ್ಮಿಂದ ಹೊರಗಡೆ ಇರೋ ಯಾವುದು ಕೂಡ ನಿಮಗೆ ಕೊಡೋಕ್ಕಾಗಲ್ಲ. ಅದಕ್ಕೆ ಅಬ್ಸಲ್ಯೂಟ್ಲಿ ಆ ಪವರ್ ಇಲ್ಲ. ನಿಮಗೇನೋ ಬೇಕಂದರೆ ಅದನ್ನು ನೀವು ನಿಮಗೆ ಕೊಟ್ಕೊಬೇಕು. ನಿಮಗೆ ಆ ಪವರ್ ಇದೆ. ನಿಮಗೆ ನೀವೇನು ಬೇಕೋ ಕೊಟ್ಕೊಳ್ಳೋ ಅಂಥ ಪವರ್ ನಿಮಗೆ ಇದೆ. ಡಿವೈನ್ ಟೈಮಿಂಗ್ ಅದು ಎಕ್ಸಿಸ್ಟ್ ಆಗಲ್ಲ, because divine timing ಅನ್ನೋದೇ ಒಂದು myth. First of all, timings ಅನ್ನೋದೇ ಇಲ್ಲ. ನೀನು ಅದರಲ್ಲಿ divine timing, right timing, right timings ಅಂದಿದೆ. ಆ ಟೈಮಲ್ಲಿ ಅದೇ ಆಗಬೇಕು, ಅದು ಆಗುತ್ತೆ. It's just a crap, okay? Just a crap. No divine timing. ಯಾವುದೇ ಟೈಮಿಂಗ್ ಅನ್ ಅಂತ ಇಲ್ಲ. ಏನು ಎಕ್ಸಿಸ್ಟ್ ಆಗೋದು ಈಗ ಮಾತ್ರ. ಈ ಟೈಮಲ್ಲಿ ನನ್ನ ಹತ್ರ ಇದಿದೆ, ಡಿಸೈಡ್ ಮಾಡ್ತೀರಾ, yes, it will be appear ಆಗುತ್ತೆ. Just check it once. ಏನೋ ಒಂದು ಸಿಗ್ತಾ ಇಲ್ಲ, ತುಂಬ ದಿನ ಆಯಿತು, ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅದು ಅಪಿಯರ್ ಆಗ್ತಿಲ್ಲ. You have a thought, okay, ಇದಕ್ಕೆ ರೈಟ್ ಟೈಮಿಂಗ್ ಅಂತ ಇರ್ಬೋದು, ಆವಾಗ ಇದು ನನ್ನ ಕಣ್ಮುಂದೆ ಅಪಿಯರ್ ಆಗುತ್ತೆ ಅಂತ ನೀವು ಥಿಂಕ್ ಮಾಡ್ತಿರ್ಬೋದು. ಜಸ್ಟ್ ಡಿಸೈಡ್. ಇವಾಗ ಡಿಸೈಡ್ ಮಾಡಿ, ನೋ ನೋ ಮ್ಯಾಟರ್ what, ನಾನು ಯಾವ ಕ್ರಾಪ್ನು ತೊಗೊಳಲ್ಲ, ಇದಕ್ಕೆ ಯಾವ ಡಿವೈನ್ ಟೈಮಿಂಗ್ಸು ಇಲ್ಲ, ನಾನು ಕಷ್ಟಪಡಲ್ಲ, ನಂಗೆ ಇವತ್ತು ಇದು ಅಪಿಯರ್ ಆಗಲೇಬೇಕು, ಅಪಿಯರ್ ಆಗುತ್ತೆ. And that's all it will, because ನಿಮ್ಮ ಮೈಂಡ್ ಹಾಗೆ ವರ್ಕ್ ಆಗೋದು, ನಿಮ್ಮ ರಿಯಾಲಿಟಿ ಹಾಗೆ ವರ್ಕ್ ಆಗೋದು. ಆ್ಯಂಡ್ ಲಾಸ್ಟ್ ಥಿಂಗ್ is, ಯಾವ ಒಂದು ಫೇಟ್ ಇಲ್ಲ, ಡೆಸ್ಟಿನಿ ಇಲ್ಲ. ಆ್ಯಂಡ್ ಇದನ್ನು ಸಾವಿರ ಸತಿ ಹೇಳಿದ್ದೀನಿ, ನೀವು ಬರೋಕ್ಕಿಂತ ಮುಂಚೆ ನಿಮ್ಮ ಲೈಫ್ ಕ್ರಿಯೇಟ್ ಆಗಿಲ್ಲ. ನಿಮ್ಮನ್ನ ಕ್ರಿಯೇಟ್ ಮಾಡಿರೋದು ದೇವರೇ ಇರ್ಬೋದು, ಆದರೆ ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡೋದು ನೀವು. ನಿಮ್ಮ ಲೈಫ್ನ ಕ್ರಿಯೇಟರ್ ನೀವು, ಬೇರೆ ಯಾರೋ ಎಕ್ಸ್ಟರ್ನಲ್ ಸೋರ್ಸ್ ಅಲ್ಲ. ಯಾವುದೂ ಕೂಡ ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡಲ್ಲ ನೀವು ಬಿಟ್ಟು. Okay, if you allow yourself, ಅಂದರೆ ನೀವು ಅದಕ್ಕೆ ಅಲೋ ಮಾಡಿದರೆ, ಲೈಕ್ you know ಈ ಆಸ್ಟ್ರಾಲಜಿ ನನ್ನ ಲೈಫ್ನ ಡಿಸೈಡ್ ಮಾಡುತ್ತೆ, ಈ ಟ್ಯಾರೋಟ್ ಕಾರ್ಡ್ ನನ್ನ ಲೈಫ್ನ ಡಿಸೈಡ್ ಮಾಡುತ್ತೆ, ಈ ನ್ಯೂಮರಾಲಜಿ, ಈ ನಂಬರ್ಸ್ ನನ್ನ ಲೈಫ್ನ ಡಿಸೈಡ್ ಮಾಡುತ್ತೆ, ಈ ನೇಮ್ಸ್ ನನ್ನ ಲೈಫ್ನ ಡಿಸೈಡ್ ಮಾಡುತ್ತೆ, ಆ ಗಾಡ್ ನನ್ನ ಲೈಫ್ನ ಡಿಸೈಡ್ ಮಾಡ್ತಾರೆ ಅಂತ ನೀವಂತ ಅಂದ್ಕೊಂಡು ಆ ಅಸಂಪ್ಷನ್ಸಲ್ಲೇ ಇದ್ದರೆ, of course all again based on your thoughts. ಆ ಆಸ್ಟ್ರಾಲಜಿ ಅವ್ರು ಏನು ಹೇಳಿರ್ತಾರೆ ಅದನ್ನು ಕೇಳ್ಕೊಂಡು ನೀವೇನು ಫ್ಯಾಕ್ಟ್ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ನಿಮ್ಗೆ ಇಟ್ಕೊಂಡಿರ್ತೀರೋ, ಲೈಕ್ ಗಾಡ್ ಓಕೆ ಏನೋ ಮಾಡಿದ್ರು ಒಳ್ಳೇದು ಮಾಡ್ತಾನೆ, ಮೇ ಬಿ ಇವ್ರು ನನಗೆ ಒಳ್ಳೆಯವರಲ್ಲ ಅಂತ ಹೇಳ್ಬಿಟ್ಟು ನೀವು ಜಸ್ಟ್ ಥಿಂಕ್ ಮಾಡಿಟ್ಕೊಂಡು, ಮೇ ಬಿ ಈ ಈ ಜಾಬ್ ನಂಗೆ ಒಳ್ಳೇದಲ್ಲ ಅಂತ ಥಿಂಕಿಂಗ್ ಇಟ್ಕೊಂಡು, ಸೊ ಆ ಥರ ಇದ್ದರೆ ಲೈಫ್ ಕ್ರಿಯೇಟ್ ಆಗುತ್ತೆ. ನೋಡಿ, ನೀವು ಮ್ಯಾನಿಫೆಸ್ಟ್ ಮಾಡಿ, ಕಾನ್ಷಿಯಸ್ಲಿ ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಚೂಸ್ ಮಾಡ್ತೀರೋ ಅಥವಾ ಅನ್ಕಾನ್ಷಿಯಸ್ಲಿ ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಚೂಸ್ ಮಾಡ್ತೀರೋ, but however you are choosing. But ನಾನು ನಿಮಗೆಲ್ಲ ಹೇಳ್ತಾ ಇರೋದು ಕಾನ್ಷಿಯಸ್ಲಿ ಮ್ಯಾನಿಫೆಸ್ಟ್ ಮಾಡಿ, ನಿಮ್ಗೆ ಏನು ಬೇಕೋ ಆ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದೊಂದು ಮೂಮೆಂಟು ಕೂಡ ನಿಮ್ಗೆ ಹೇಗೆ ಬೇಕೋ ಹಾಗೆ ಬದುಕಿ ಅಂತ ನಾನು ಹೇಳ್ತಿದ್ದೀನಿ. But it's your choice, ನಿಮ್ಮ ಚಾಯ್ಸ್. ನಾನು ಯಾರೂ ಅಲ್ಲ ನಿಮಗೆ ಫೋರ್ಸ್ ಮಾಡೋಕ್ಕೆ. ಬಟ್ ನಾನಲ್ಲಿ ಏನು ಹೇಳಬೇಕೋ ಅದನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಆಫ್ಟರ್ ಚೂಸಿಂಗ್ ಮ್ಯಾನಿಫೆಸ್ಟೇಷನ್ ನನ್ನ ಲೈಫು ತುಂಬ ಈಸಿಯರ್ ಆಗಿದೆ, ಅದನ್ನಷ್ಟೇ ನಾನು ನಿಮ್ಗೆ ಹೇಳ್ಬೋದು. ಆ್ಯಂಡ್ ಹೇಗೆ ಈಸಿ ಆಗಿದೆ ಅಂತ ಅಂದರೆ, ಈಗ ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡ್ತಿರೋರಿಗೆ ಗೊತ್ತಿರುತ್ತೆ ಅದು ಎಷ್ಟು ಈಸಿ ಆಗಿರುತ್ತೆ ಲೈಫ್ ಅಂತ. ಸೊ ಅದನ್ನು ನಾನು ನಿಮಗೆ ಟೀಚ್ ಮಾಡ್ತಿರೋದು ಜಸ್ಟ್ because ನಿಮ್ಮ ಲೈಫ್ ಈಸಿ ಆಗಲಿ ಅಂತ, ಇನ್ಯಾವ ಉದ್ದೇಶನೂ ಇಲ್ಲ. ಆ್ಯಂಡ್ ಫೈನಲಿ ಒಂದು ವಿಷಯ ಹೇಳಬೇಕು. ಸೊ ದಯವಿಟ್ಟು ನಾನು ಯಾರಿಗೂ ಕೂಡ ಇನ್ಮೇಲಿಂದ ಪರ್ಸ್ನಲ್ ಕೋಚಿಂಗ್ ಮಾಡ್ತಿಲ್ಲ. ಸೊ ದಯವಿಟ್ಟು ಕೋಚಿಂಗ್ನ ಕೇಳಬೇಡಿ ನನಗೆ. ಇನ್ನೊಂದು, ನೋ ಸಬ್ಲಿಮಲ್ಸ್. ನಾನು ಸಬ್ಲಿಮಲ್ ಅಪ್ಲೋಡ್ ಮಾಡಬೇಕಂದ್ರೆ ಮಾಡ್ತೀನಿ. ಆ್ಯಂಡ್ ಯಾ, ಸ್ಟಿಲ್ ಗ್ರೂಪ್ ಇರುತ್ತೆ. ಗ್ರೂಪಲ್ಲಿ ಏನೇ ಡೌಟ್ಸ್ ಇದ್ದರೂ ಡಿಸ್ಕಷನ್ ಮಾಡಿ, but personally no, like like no mess ಯಾರು ಮೆಸೇಜ್ ಮಾಡಬೇಡಿ ನನಗೆ, ಡೌಟ್ಸ್ ಕೇಳಬೇಡಿ. ಏನೇ ಡೌಟ್ಸ್ ಇದ್ದರೂ ಗ್ರೂಪಲ್ಲಿ ಹಾಕಿ. ನಾನು ಫ್ರೀ ಇದ್ದಾಗ ನಾನು ನಿಮಗೆ ಆನ್ಸರ್ ಮಾಡ್ತೀನಿ, because ನಾನು ಫ್ರೀ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಫ್ರೀ ಇದ್ದಿದ್ರೆ ನಾನು ನಿಮಗೆ ರಿಪ್ಲೈ ಮಾಡ್ತಿದ್ದೆ. ನನಗೆ ಬೇರೆ ಕೆಲಸ ಇರುತ್ತೆ. ಸೊ ಎಲ್ಲ ಲೈಕ್ ಮೆಸೇಜ್ ಹಾಕಿದ್ರೆ ಎಲ್ರಿಗೂ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ. ಆ್ಯಂಡ್ ನಿಮ್ಗೆ ಯಾರಿಗೂ ಕೂಡ two three two days, three days, four days ಎಲ್ಲ ಕಾಯಿಸೋದಕ್ಕೆ ನನಗೆ ಲಿಟ್ರಲಿ ಇಷ್ಟ ಇಲ್ಲ. ಸೊ ಅದೇನಾಗುತ್ತೆ, ನೀವು ನನಗೆ ಮೆಸೇಜ್ ಹಾಕ್ತೀರಾ, ಲೈಕ್ ಆ ಮೆಸೇಜ್ನ ನಾನು ನೋಡಿ ಅದಕ್ಕೆ ನಾನು ರಿಪ್ಲೈ ಮಾಡೋದು ತುಂಬ ದಿನ ಆಗುತ್ತೆ. ಆ ಥರ ಕಾಯಿಸೋದಕ್ಕೆ ನಂಗೆ ಇಷ್ಟ ಇಲ್ಲ. ನಿಮ್ಗೆ ಏನೇ ಕ್ಲಾರಿಟಿ ಬೇಕಂತ ಅಂದರೆ ಎಲ್ಲ ಕ್ಲಾರಿಟಿ ನನ್ನ ವೀಡಿಯೋಸಲ್ಲಿದೆ. ದಯವಿಟ್ಟು ನಿಮ್ಗೆ ಏನೇ ಡೌಟ್ ಬಂದರೂ ವೀಡಿಯೋ ನೋಡಿ, ವೀಡಿಯೋದಲ್ಲೇ ನಿಮಗೆ ಎಲ್ಲ ಕ್ಲಾರಿಟಿ ಸಿಗುತ್ತೆ. ಆ್ಯಂಡ್ ನಾನು ವೀಡಿಯೋದಲ್ಲಿ ಏನು ಹೇಳ್ತೀನೋ ಅದನ್ನೇ ಕೂಡ ನಿಮಗೆ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸೋದು ಆ್ಯಂಡ್ ನಿಮಗೆ ಹೇಳೋದು, ಓಕೆನಾ? ಸೊ ದಯವಿಟ್ಟು I think ಅಂದರೆ ಒಂದು it's not like ನನಗೆ ಯಾಕೋ ಅನಿಸ್ತಿಲ್ಲ, ಜಸ್ಟ್ ವೀಡಿಯೋ ಮಾಡೋಣ. I think ವೀಡಿಯೋದಲ್ಲೇ ಬೇಕಾದಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ ನಾನು. ಆ್ಯಂಡ್ ಪರ್ಸ್ನಲಿ ಕೋಚಿಂಗ್ ತಗೊಳೋ ಯಾವ ಅವಶ್ಯಕತೆನೂ ಇಲ್ಲ ಅಂತ ಅನ್ಕೊತೀನಿ. ಆ್ಯಂಡ್ ನಿಮಗೂ ದುಡ್ಡು waste, so don't do that. So ದಯವಿಟ್ಟು ವೀಡಿಯೋಸ್ನ ನೋಡಿ, ವೀಡಿಯೋಸ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರು ವೀಡಿಯೋಸ್ ಇದ್ದರೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಾನು ಫ್ರೀ ಆದಾಗ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು no personal message, no personal calls and no coaching, okay? Group ಇದೆ, ಬೇಕಿದ್ರೆ ಹೋಗಿ ಜಾಯ್ನ್ ಆಗಿ, ಡೌಟ್ಸ್ ಇದ್ದರೆ ಕೇಳಿ. ಸೊ ನಾನು ಫ್ರೀ ಆದಾಗ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ, ಇಲ್ಲ ಗ್ರೂಪಲ್ಲಿರೋರು ಯಾರಾದರೂ ಆನ್ಸರ್ ಮಾಡ್ತಾರೆ. ಸಕ್ಸಸ್ ಸ್ಟೋರೀಸ್ನ ಗ್ರೂಪಲ್ಲಿ ಶೇರ್ ಮಾಡಿ ಅಷ್ಟೇ. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ರೆ ನನಗೆ ತಿಳಿಸಿ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ. Love you all, thank you so much. ಎಲ್ಲೇ ತನಕ ಪೇಷನ್ಸನ್ನ ವಿಡಿಯೋನ ನೋಡೋದಕ್ಕೆ ಟೇಕ್ ಕೇರ್. ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಲ್ ಚಾನಲ್ ಇದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ what's app group ಕೂಡ ಇದೆ. ಸೊ ಅದು ಇಂಟ್ರೆಸ್ಟ್ ಇದ್ದರೆ ಹೋಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಜಾಯ್ನ್ ಆಗಿ. Love you all, take care, bye bye.